ಪಾರಕ್ಕ, ಬಾಗಲ ಕುಂತ ಎಷ್ಟೊತ್ತಾತೇವ, ಒಂದಿಟ್ ಚಾರ ಮಾಡಕ್ ಹೇಳಲ್ಲ ನಿನ್ ಸೊಸಿಗೆ. ಯಾಕ ಚಾ ಕುಡಿಯಂಗಾಗತತೆ ಪಾರಕ್ಕ, ಹೇಳಿವ ನಿನ್ ಸೊಸಿ ಮಾಡಾಕ. ಇಕ ಬೇಕು ಬಿಡಾಡಿ, ಬಾಗಲಾಗ ಮಾತ್ ಹೇಳಾಕ್ ಬಂದ್ ಕುಂತ್ಲು ಅಂದ್ರೆ ಚಾ ಮಾಡಕ್ ಹೇಳಿವ ನಿನ್ ಸೊಸಿಗೆ, ಚಾ ಮಾಡಕ್ ಹೇಳಿವ ನಿನ್ ಸೊಸಿಗೆ ಅಂತ ಹೇಳಿ ನಿಂತು ಬಿಡ್ತಾ. ಏ ನನ್ನ ಉಪಕಾರಕ್ ಬಂದ್ ಕುಂತಾಳ ಅನಿಸ್ತತಿ ಬಾಕಲಾಗ ಬಂದು. ತಾ ಮಾತಾಡಕ್ ಬಂದ್ ಕುಂದಿರ್ತಾಳ, ಮತ್ತ ಈಕಿಗೆ ಚಾ ಮಾಡಿ ಕುಡಿಸ್ಬೇಕಂತ ನಾನು. ಆದ್ರೂ ಇರ್ಲಿ, ಮತ್ತೆ ಹಿಂಗ ಅನ್ನಿ ಅಂದ್ರೆ ಸಿಡ್ತಿಕೊಂಡು ಹೋಗಿ ಬರುದೇ ಇಲ್ಲ ಹಿಂದಾಗಡೆ. ಆಮೇಲೆ ನಾ ಒಬ್ಬಕ್ಕೆ ಕುಂದಿರ್ಬೇಕಾಕತಿ, ನನ್ನ ಜೊತೆನೂ ಮಾತಾಡಕ್ ಯಾರಿಲ್ಲ. ಹೇಳುನ್ ಒಂದ್ ಕಪ್ ಚಾ ಅಲ್ಲ ಮಾಡಿ ಕುಡಿಸೇ ಕಳ್ಸುನಂತ. ಹ್ಮ್ ಆತ್ ತಡಿಯಕಲ್ಲವ, ಹೇಳ್ತಾನಿ. ಆಕಿ ಸೋಗ್ಲಾಡಿ ಹಾರೆ ಮಾಡಾಕತ್ತಿದ್ಲು, ಅದ್ರಾಗ ಬಿಟ್ಟ ಒಂದ್ ಎರಡ್ ಕಪ್ ಚಾ ಮಾಡಂತ ಹೇಳ್ತಾನ ತಡಿ. ಏ ಸೋಗ್ಲಾಡಿ ಸೋಗ್ಲಾಡಿ, ಎರಡ್ ಕಪ್ ಚಾ ಮಾಡು.
ಚಲೋ ಆತ್ ನೋಡ್ ನಮ್ಮ ಅತ್ತಿದ್, ಬಾಕಲಿ ಕುಂತ್ಕೊಂಡು ಖಾಲಿ ಕುಂತ್ಕೊಂಡು ಮಾತು ಹೇಳ್ತಾರು, ಮತ್ತ ಅದ್ರಾಗ ನನಗೆ ಚಾ ಮಾಡು ಅಂತ ಹೇಳ್ತಾರ. ಏನ್ ದೊಡ್ಡ ಗನಂದಾರಿ ಕೆಲಸ ಮಾಡಕತ್ತಾರ ಇವ್ರ ಅಣ್ಣರಂಗ ಚಾ ನೆನಪಾಗೈತಿ ಇವ್ರಿಗೆ.
ಏ ಸೋಗ್ಲಾಡಿ,
ತಡೀರಿ ಅತ್ತಿಯಾರ, ಬರಾಕತ್ತನಿ. ಅಷ್ಟೇ ಯಾಕೆ ಬಡ್ಕೋತೀರಿ? ಬರಾಕರ ಟೈಮ್ ಬೇಕು ಬೇಡ ನನಗ? ನಾನು ಮನುಷ್ಯಾಳ್ರಿ, ನನಗ ದೇವ್ರ ಎರಡು ಕಾಲ್ ಕೊಟ್ಟಾನ್ರಿ ಅತ್ತಿಯಾರ, ನನಗ ರೆಕ್ಕಿ ಕೊಟ್ಟಿಲ್ರಿ ದೇವ್ರ. ಹಾರ್ಕೊಂಡ್ ಬರಾಕ್ರಿ, ನೀವು ಕರದ್ ಗುಟ್ಲೆ ನಡ್ಕೋಂತ ಬರ್ಬೇಕ್ರಿ. ಏನ್ ಹಂಗ ಬಡ್ಕೋತೀರಲ್ರಿ?
ಕಾಲ ಕೊಟ್ಟ ನೆಟ್ಟಗ ನೆಲದ ಮೇಲೆ ನಿಂದ್ರುದಿಲ್ಲ, ಇನ್ನು ರೆಕ್ಕಿ ಪುಕ್ಕ ಕೊಟ್ಟಿದ್ರ ಮುಗ್ದ ಹೋಗಿತ್ತು ತಗೋ ಅದು. ಅದು ಬಿಡು, ಒಂದ್ ಎರಡ್ ಕಪ್ ಚಾ ಮಾಡೋಗು. ತಾರಕ, ಬಿಸಿಲ್ ಬಾಳ ಐತೇವ, ಹಂಗ ರಣ ರಣ ಕಟ್ಯಾಕತ್ತತ್ ಬಿಸಿಲು. ಇಂಥ ಬಿಸಿಲಾಗ ಚಾ ಕುಡ್ದು ಏನ್ ಮಾಡ್ತಿ? ಎರಡ್ ಕಪ್ ಸರ್ಬತ್ ಮಾಡಕ್ ಹೇಳಿ ನಿನ್ ಸೊಸಿಗೆ, ತಂಪಗೆ ಕುಡ್ದ ಕುಂದ್ರು ಇಲ್ಲೇ ಮಾತ್ ಹೇಳ್ಕೊಂತ. ಅಲ್ಲ, ಈಗಿಗೆ ಚಾ ಮಾಡಿ ಕುಡಿಸುದ ಹೆಚ್ಚಿಂದ, ಮತ್ತೀಗ ಸರ್ಬತ್ ಮಾಡಿಸ್ಬೇಕಂತ ಈಕಿಗೆ. ಸೌಜನ್ಯ, ಬಿಸಿಲು ಬಾಳೈತೇವ, ಪಾಪ ನಿಮ್ಮ ಅತ್ತಿಗೆ ತಡ್ಕೊಕ್ ಆಗ್ವಲ್ದ. ಚಾ ಏನ್ ಮಾಡ್ತಿ ಇಂಥ ಉರಿ ಉರಿ ಬಿಸ್ಲಾಗ? ಸರ್ಬತ್ ಮಾಡ್ಬಿಡೇವ, ಕುಡ್ದ್ ಬಿಡುನಂತ. ಹಂಗ ಆ ಅಂಗಡಿಯಾರ ಮನ್ಯಾಗ ಫ್ರಿಜ್ ಐತಲ್ಲ, ಬಾಟ್ಲ್ಯಾಗ ನೀರ್ ತುಂಬಿಟ್ಟಿರ್ತಾರ ನೋಡೋರು, ಹೋಗ ನೀಟ ಕೇಳಿ ಕೊಡ್ತಾರ ಒಂದ್ ಬಾಟ್ಲಿ ತಗೊಂಬಂದ ಅದ ನೀರ ಹಾಕಿ ಸರ್ಬತ್ ಮಾಡ್ಬಿಡು, ಮಸ್ತ್ ತಂಪಿರ್ತತ್ ನೋಡು.
ನೋಡ್ರಿ ನೋಡ್ರಿ ಆಸೆ ನೋಡ್ರಿ, ಮೊದ್ಲು ಸರ್ಬತ್ ಮಾಡೋದ ಮತ್ತ ಫ್ರಿಜ್ನಾಗ ನೀರ್ ತಂದು ಸರ್ಬತ್ ಮಾಡ್ಬೇಕಂತ ಇವ್ರಿಗೆ. ಹಾ ಪಾಪ ಭಾಳ ಇದ್ರ ಕೆಲಸ ಮಾಡಕತ್ತಾರ ಇಲ್ಲಿ ಬಿಸ್ಲಾ ಕುಂತ್ಕೊಂಡು ಸರ್ಬತ್ ಮಾಡಿ ಕೊಡ್ತಾನೆ ಇವ್ರಿಗೆ. ಅತ್ತಿಯಾರ, ನನಗ ಸರ್ಬತ್ತು ಪರ್ಬತ್ತು ಮಾಡಕ್ ಆಗುದಿಲ್ರಿ. ಅಲ್ಲಿ ಹೋಗಿ ಅವ್ರ ಮನಿಗೆ ಹೋಗಿ ಫ್ರಿಜ್ನ್ಯಾಗ ನೀರ್ ತಂದು ಅದನ್ನ ಸರ್ಬತ್ ಮಾಡಿ ನನಗೆ ಆಗುದಿಲ್ರಿ ಅತ್ತಿಯಾರ. ಹೊರೆ ಭಾಳ ಐತ್ರಿ ನನಗೆ ಒಳಗ. ಏನ ಚಾ ಅಂತೀರಲ್ಲ, ಮುಂಜಾನೆ ಕಾಸಿದ್ದು ಚಾದ ಬರೀ ಹಂಗೈತ್ರಿ ಅತ್ತಿಯಾರ. ಅದ್ರಾಗ ಒಂದ್ ಎರಡು ಕಪ್ ನೀರ್ ಹಾಕಿ ಮ್ಯಾಲ ಒಂದಿಟ್ಟು ಸಕ್ರಿ ಒಗದ ಕುದಿಸೆ ಕೊಡ್ತೇನ್ರಿ, ಕುಡೀರಿ ಅತ್ತಿಯಾರ ಅದನ್ನ. ಇಲ್ಲ ಅಂದ್ರೆ ಅದು ಇಲ್ರಿ ಅತ್ತಿಯಾರ, ನನಗ ಹಾರೆ ಭಾಳ ಐತ್ರಿ, ನಿಮ್ ಕೂಡ ಮಾತಾಡುವಷ್ಟು ಪುರ್ಸೊತ್ತಿಲ್ರಿ ನನಗ.
ತಾರಕ್ಕ, ನಾ ನನ್ ಮನಿಗ್ ಹೋಗಿ ಚಾ ಕಾಸ್ಕೊಂಡ್ ಕುಡಿತೇನ್ ಬೇಡ್ವಾ, ಬರ್ತೇನ್ ನಾ ಇನ್ನು. ಇಲ್ಲಿ ಕಲವ ಬಾ ಇಲ್ಲಿ, ನಾನ ಮಾಡ್ಕೊಡ್ತೇನ್ ಬಾ ಇಲ್ಲಿ. ಬಾರ ಕುಂತ್ಕೊಂಡ್ ಮಾತ್ ಹೇಳುನು, ನನಗೂ ಬ್ಯಾಸ್ರಕತ್ ಒಬ್ಬಕಿಗೆ. ಆ, ನಾವಲ್ಲಿವ ನಿನ್ ಸೊಸಿ ಕರ್ಕೊಂಡ್ ಕುಂದ್ರಸ್ಕೊಂಡ ಮಾತ್ ಹೇಳ್ಕೊ, ನಾವಲ್ಲೇ ಹೋಗಿ ಚಾ ಕಾಸ್ಕೊಂಡ್ ಕುಡ್ದ ಕುಂದಿರ್ತಾನ ನನ್ ಮನ್ಯಾಗನ. ಏನ್ ಇಡುದ್ ಹೆಸರು? ಒಟ್ಟು ಹೊಸಾದಿರ್ಬೇಕದ, ಅಂತ ಹೆಸರು ಇಡ್ಬೇಕು, ಚಂದನೂ ಇರ್ಬೇಕದ, ಅಂತ ಹೆಸರು ಹುಡುಕ್ಬೇಕು ನೋಡು. ಆ, ಏನ್ ಇಡುದಿವ, ಏನು ಹೊಳೆಯವಲ್ ನೋಡಿ ತಲೆಗೆ.
ಏನ್ ವಾ ಸೌಜನ್ಯ, ಏನ್ ಯೋಚನೆ ಮಾಡಾಕತ್ತಿ ಹಂಗ ಕುಂತ್ಕೊಂಡು?
ಮಾವಾರ, ಅದೇ ನಮ್ ಕಾಕನ್ ಮಗಳಿಗ್ರಿ ಹೆಣ್ಮಗು ಆಗೇತ್ರಿ, ಅದಕ್ಕ ಹೆಸರು ಹುಡುಕಾತೇನ್ರಿ. ಒಟ್ಟ ಚಂದ ಇರ್ಬೇಕ್ರಿ ಅದು, ಮತ್ತ ಚಲೋನು ಇರ್ಬೇಕ್ರಿ ಅಂತ ಹೆಸರು ಇದ್ರೆ ಹೇಳ್ರಿ ಮಾವಾರ, ನಿಮಗೆ ಯಾವಾರ ಗೊತ್ತಿದ್ರೆ.
ಎಷ್ಟು ಯೋಚನೆ ಮಾಡಿರು ಹೊಳೆಯವಲ್ರಿ ಮಾವಾರ. ಅದು ನದಾಗಿರ್ಬೇಕು ನೋಡ್ರಿ. ಎನ್ ಎನ್ ಅಂದ್ರೆ ನಂಗೆ ಬಹಳ ಇಷ್ಟ ರೀ ಮಾವಾರ. ಎನ್ನದಾಗ ಬರ್ಬೇಕ್ರಿ ಅದ್ ಹೆಸರು.
ಹೌದನ್ವಾ? ತಡಿ, ಯೋಚನೆ ಮಾಡು ತಡಿ, ಹೊಳಿತೈತ್ ನನ್ನ ತಲಿಗೆ.
ಹಾ, ಏನ್ ಮಾಡಾಕತ್ತೀರಿ ಮಾವ ಸಸಿ ಕೂಡ್ಕೊಂಡ?
ಅಯ್ಯ ತಡಿ, ನಡಕ್ ಮಾತಾಡ್ಸ್ಬೇಡ, ನಾವು ಹೆಸರು ಹುಡ್ಕಾಕತ್ತೇವಿ.
ಅತ್ತಿಯಾರ ಚಲೋ ಯಾವಾರ ಹೆಸರಿದ್ರು ಹೇಳ್ರಿ ಅತ್ತಿಯಾರ. ನಮ್ಮ ಕಾಕನ ಮಗಳಿಗೆ ಹೆಣ್ಮಗು ಆಗೈತ್ರಿ, ಅದಕ್ಕೆ ಇಡಾಕ್ರಿ. ನದಾಗಿರ್ಬೇಕು ನೋಡ್ರಿ ಅತ್ತಿಯಾರ.
ನಿಂಗವ್ ಇಡ್ರಿ, ಚಂದ ಐತ್ ನೋಡದ್ ನಿಂಗವ್ ಅಂತ ಹೇಳಿ.
ಏ ಬ್ಯಾಡೋಗ, ಹಳೆ ಹೆಸರದ.
ಅತ್ತಿಯಾರ ಈಗಿನ ಕಾಲದ ಹೇಳ್ರಿ ಅತ್ತಿಯಾರ, ನೀವೇನ್ರಿ ನಿಂಗವ ಪಂಗವ ಅನ್ಕೊಂಡು ಹಳೆ ಕಾಲದ ಹೇಳಕತ್ರಿಲ್ರಿ.
ನಾಗವ್ ಇಡ್ರಿ, ನಾಗವ್ನು ಚಂದ ಐತ್ ನೋಡ.
ಏ ಹೊಗ, ಅದು ಹಳೆ ಕಾಲದ ಹೆಸರು.
ಅಯ್ಯಯ್ಯ, ಇವ್ರೇನ್ ಈಗಿನ ಕಾಲದಾರ ನೋಡು, ಹಳೆ ಕಾಲದಂತ ಹೆಸರು.
ಒಂದಿಟ್ಟು ಗಪ್ ನಿಂದಿರ್ ನೀನು, ನಾವಿಬ್ರು ಹುಡುಕ್ತೇವಂತ.
ಹಾ, ಆತ್ ತಗೋರ್, ನಿಂದರ್ತನ್ ಸುಮ್ನ ಹುಡುಕ್ರಿ ನೀವ ಎಂತ ಹೆಸರು ಹುಡುಕ್ತೀರ ನೋಡ್ತೇನೆ ನಾನು.
ಆ, ನಾಗಿನಿ ಇಡ್ರಿ, ಚಂದ ಐತ್ ನೋಡ್ ನಾಗಿನಿ. ಈಗ ಧಾರಾವಾಹಿಗಳು ಟ್ರೆಂಡ್ನ್ಯಾಗ ಅದಾವ, ಮಸ್ತ್ ಆಕೈತ್ ನಾಗಿನಿ ಇಡ್ರಿ.
ಅಯ್ಯ, ನಾ ಹೇಳಿದ್ದೇನೆ ನಾಗವ್ವ ನಾಗಿನಿ ಎರಡು ಒಂದ ಅವು.
ಅಯ್ಯೋ ಹೌದಲ್ಲ, ಎರಡು ಒಂದ ಅಕ್ಕಾವವು.
ನಂಜ ಬಿಡ್ರಿ, ಚಂದ ಐತ್ ನೋಡದ, ನಂಜಿ ನಂಜಿ ಅಂತ ಕರಿಬೋದ, ಎಂತ ಚಂದ ಐತಲ್ಲ.
ಬರೇ ಇಂತಾವ ನೋಡಿಕಿದ, ಸುಮ್ಮನೆ ನಿಂದ್ರ ಒಂದಿಟ, ನಾವು ಹೊಸ ಹೆಸರು ಹುಡುಕ್ತೇವಂತ.
ನೀಲ ಬಿಡ್ರಿ, ನೀಲ ಚಂದ ಐತ್ ನೋಡ.
ಅಯ್ಯ ಹೌದ್ರಿ ಅತ್ತಿಯಾರ, ನೀಲ ಬ್ಯಾಡ್ರಿ, ನೀಲು ಇಡನ್ರಿ, ಚಂದ ಐತಲ್ರಿ ನೀಲು.
ಅಯ್ಯ ಹೌದ್ವಾ, ಚಂದ ಐತ್ ನೋಡ್ ನೀಲು, ಅದ್ನ ಇಡ್ರಿ.
ಅಲ್ಲ, ಈ ಹೆಸರು ಎಲ್ಲೇ ಕೇಳೇನಲ್ಲ, ನೆನಪಾಗ್ವಲ್ದು. ಮನಿ ಮನಿ ಇವ್ರ ಅಂದಂಗ ಆಗೈತಿ ಇಬ್ರು. ಎಲ್ಲಿ ಕೇಳೇನಿ ಇದನ್ ಹೆಸರು?
ಸೌಜನ್ಯ, ನೀಲು ಚಂದ ಐತ್ ನೋಡ, ಅದ್ನ ಇಡ್ರಿ. ಹೇಳೋರಿಗೆ ಫೋನ್ ಮಾಡಿ ಮತ್ತೆ ಬ್ಯಾರೆ ಇಟ್ಟು ಇಟ್ಟಾರ. ನೀಲು ಭಾಳ ಚಂದ ಐತಲ್ಲ ಹೆಸರು.
ಅಯ್ಯೋ, ಎಲ್ಲೇ ಕೇಳೇನಿ ಇದನ್ ಹೆಸರು, ಏನಿವ ನೆನಪ ಬರವಲ್ದಲ್ಲ, ಯಾರಿಗೆ ಇಟ್ಟಾರ ತಡಿ ಇವ ಇದನ್ನ. ಎಲ್ಲಿ ಕೇಳೀನಿ, ಏನು ನೆನಪ ಬರವಲ್ದಲ್ಲ. ವಾ ಪಾರಕ್ಕ, ನಿನ್ ತಲಿ ಏನಿದೆ, ಏನು ನೆನಪ ಇರುದಿಲ್ಲ ನಿನಗ. ಎಲ್ಲಿ ಕೇಳೀನಿ ಎಲ್ಲಿ ಕೇಳೀನಿ ನೆನಪು ಮಾಡ್ಕೊರ ನೀನು ನೀನ. ಹಾ, ನೀವೇನು ಅಷ್ಟ್ ಹಲ್ ಕಿಸಾಕತ್ತೀರಿ ಆ ಹೆಸರು ಹೇಳಿದ್ ಗುಟ್ಲೆ?
ಹಾ, ಏನಿಲ್ಲ ಮರ, ಅಂಥದ್ದೇನಿಲ್ಲ. ಅಲ್ಲ, ಹೆಸರು ಚಂದ ಇತ್ತಲ್ಲ, ಅದಕ್ಕೆ ಹೇಳಿನ್ ನಾನು. ಆಕಿ ಪಾಪ ಹೆಸರು ಹುಡ್ಕಾಕ ಸೌಜನ್ಯ ಎಷ್ಟು ಕಷ್ಟ ಪಡಾಕತ್ತಿದ್ಲಲ್ಲ, ನೀ ಚಲೋ ಹೆಸರು ಹೇಳಿದಿ, ಅದಕ್ಕೆ ಖುಷಿ ಆತ.
ಮಾವಾರ ಭಾಳ ಖುಷಿ ಆಗಾಕತ್ತನ್ರಿ.
ಹಾ, ಏನಿಲ್ವಾ, ಹಂಗೇನಿಲ್ಲ, ಚಲೋ ಹೆಸರು ಸಿಕ್ತಲ್ಲ, ಮತ್ತೆ ನಿನ್ನ ಖುಷಿ ಆಗಾಕತ್ತಿಲ್ಲನ?
ಇಲ್ಲ, ಇದೇನೋ ಐತಿದೆ, ಬ್ಯಾರೇನ ಐತಿದೆ, ಏನ್ ಅನ್ನೋದು ನನ್ ತಲೆ ಹೊಳಿವಲ್ದಿದೆ. ಮೊನ್ನೆ ಮೊನ್ನೆ ಏನೋ ಆದಂಗ ಆಗೈತಿದೆ ನೀಲು ಹೆಸರಿಂದನ, ಏನ್ ಅನ್ನೋದು ನೆನಪ ಬರವಲ್ದು ನೋಡ್ರಿ ಇದು.
ಶ್ಶ್, ಸೌಜನ್ಯ, ಏನು ಹೇಳಕ್ ಹೋಗ್ಬೇಡಿವ ನಿಮ್ಮ ಅತ್ತಿ ಮುಂದೆ, ನಿಮ್ಮ ಅತ್ತಿಗೆ ನೆನಪಿಲ್ಲದ. ಮತ್ತೆ ನೆನಪಾದ್ರನ ರಾಮಾಯಣ ಮಹಾಭಾರತನ ಚಲೋ ಮಾಡಿಬಿಡ್ತಾಳ ಆಕಿ ಮನ್ಯಾಗ.
ಹಾ, ಈಗ ನೆನಪಾತ್ ನನಗ. ಹೌದಲ್ಲ, ನೀಲು ಹೆಸರು ಚಂದ ಐತಲ್ಲ. ನನಗ್ ಗೊತ್ತೈತೆ, ನೀವು ಬೇಕಂತ ಹೆಸರು ಹೇಳಿದ್ರಿ, ನನಗೆಲ್ಲ ಗೊತ್ತೈತೆ, ನೀವು ಇನ್ನ ಮರ್ತಿಲ್ಲಕಿನ.
ಅಯ್ಯ ಇದೊಳೆತ್ತಲ್ಲ, ನಾ ಹೇಳಿ ಅಲ್ಲ ಅದನ್ನ ಹೆಸರು, ನೀನ ಹೇಳಿ ಅದನ್ನ.
ನಾ ಹೇಳಿರ ಹ್ಞೂ ಅಂದ್ ಬಿಡುದನ? ಮೊದ್ಲೇಕ ನಾ ಹೇಳಿ ಏನ್ ಹೇಳಿನಿ? ನಿಂಗವ್ ಹೇಳಿನಿ, ನಾಗವ್ ಹೇಳಿನಿ, ನಂಜವ್ ಹೇಳಿನಿ, ಅದಕ್ಕೆಲ್ಲ ಬ್ಯಾಡ ಹಳೆ ಹೆಸರ ಅಂದ್ರೆ. ಇನ್ ನೀಲು ಒಂದ್ ಗುಟ್ಲೆ ಎದಕ್ ಒಪ್ಕೊಂಡ್ರಿ ನೀವು? ಏನ್ ಎಲ್ಲದಕ್ಕಿಂತ ಇದೊಂದೇ ಚಂದ ಐತನ? ನನಗ್ ಗೊತ್ತೈತೆ ನಿಮ್ ಹುಡುಗಿ ಹೆಸರದ, ನೀವ್ ಆಕಿನ ಮರ್ತಿಲ್ಲಿಂದ ನೀವು ಆ ಬಿಡಾಡಿನ.
ಹೊಗ್ಗು ಮಾರಾಯ, ಅಲ್ಲ ಹೆಸರು ಹೇಳ್ದಾಕಿ ನೀನಾದಿ, ನಾ ಏನು ಹೇಳಿಲ್ಲದನ್ನ. ನೀನ ಚಂದ ಐತಂತ ಹೇಳಿದ, ಅದಕ್ಕೆ ನಾ ಹ್ಞೂ ಹ್ಞೂ ಚಂದ ಐತನ್ನಿ.
ನನಗೆಲ್ಲ ಗೊತ್ತೈತ್ ನಿಮ್ ಬಗ್ಗೆ. ನನಗ್ ಮೋಸ ಮಾಡಿದ್ರಿ ನೀವು, ನನ್ನ ಜೀವನಾನ ನಾಶ ಮಾಡಿದ್ರಿ ನೀವು. ಇನ್ನ ನೀವ್ ಆಕಿನ ಮರ್ತಿಲ್ಲ ನೀವು, ಮತ್ತೆ ನನ್ನ ಎದಕ್ ಮದ್ವೆ ಆದ್ರಿ ನೀವು? ನಾ ಇರುದಿಲ್ಲ ಈ ಮನ್ಯಾಗ, ಒಂದ್ ಕ್ಷಣನೂ ಇರುದಿಲ್ಲ ನಾನು. ಹೊಕ್ಕಿ ನಾನು ಹೋಗಿ ನನ್ನ ತವ್ರ ಮನಿಗೆ ಹೋಗಿ ನಮ್ಮ ಅಣ್ಣ ತಮ್ಮರನ್ನ ಕರ್ಕೊಂಡು ಬರ್ತೇನೆ. ನಿಮಗ ನಿಮಗೆ ಏನ್ ಮಾಡಿಸ್ಬೇಕು ಅನ್ನೋದು ಗೊತ್ತೈತ್ ನನಗ. ಆತ, ಇವತ್ತಿಂತ್ರ ಈ ಮನ್ಯಾಗ ಒಂದು ನೀವ್ ಇರ್ಬೇಕು, ಇಲ್ಲ ನಾ ಇರ್ಬೇಕು. ಆಗುದಿಲ್ಲ ನನಗ ನಿಮ್ ಕೂಡಂತ್ರು ಇರಾಕ್ ಒಟ್ಟ ಆಗುದೇ ಇಲ್ಲ ನನಗಿನ್ನ. ಇಷ್ಟು ವರ್ಷ ಆತ್ ನಾ ನಿಮ್ಮನ್ನ ಮದ್ವಿ ಆಗಿ, ಒಂದಿನಾರ ನಿನ್ ಹೆಸರು ಚಂದ ಐತಿ ಅಂದಿರಿ? ಆಕಿ ಯಾವಕ್ಕೆ ಕೈ ಕೊಟ್ಟಾಕಿ ಹೆಸರು, ಏ ಬಾಳ್ ಚಂದ ಐತಿ ಹೆಸರು, ಬಾಳ್ ಚಂದ ಐತಿ ಹೆಸರು ಅಂತೀರಿ ನೀವು.
ಏ ಹಂಗಲ್ಲ, ಹೇಳೋದು ಕೇಳಿಲ್ಲ. ನೀನ ಯಾಕೆ ಹೆಸರು ಹೇಳ್ದಾಕಿ? ನಾ ಹೇಳಿಲ್ಲ ಅದನ್ನ.
ಹಾ, ನಾನೇ ಹೇಳೀನಿ, ಮೊದ್ಲು ಮೂರ್ ಹೇಳಿನಿಲ್ಲ ನಾನು. ಅದಕ್ಕೆ ಯಾಕೆ ನೀವು ಚಂದ ಐತೆ ಅಂದಿಲ್ಲ? ಇದಕ್ಕ ಯಾಕೆ ಚಂದ ಐತಂದ್ರಿ ನೀವು? ಅಂದ್ರೆ ನೀವ್ ಇನ್ನಾಕಿನ್ ಮರ್ತಿಲ್ಲ. ಹೋಗ್ರಿ, ಯಾಕೆ ಎಲ್ಲ ಹೋಗ್ರಿ, ಹುಡ್ಕೊಂಡು ಹೋಗ್ರಿ, ಇರಾಕ್ ಹೋಗ್ಬೇಡ್ರಿ ನೀವು ಮನ್ಯಾಗ.
ಯವ್ವ, ಎಷ್ಟು ಚಂದ ಜಗಳ ಮಾಡ್ತಾರೆ ಯವ್ವ ನಮ್ಮ ಅತ್ತಿ ಮಾವ. ನೋಡಿದ್ರಲ್ಲ ನಮ್ಮ ಅತ್ತಿ ಮಾವನ ಜಗಳನ? ಹಂಗ ನಾವು ಹೊಸ ಹೊಸ ವಿಡಿಯೋನ ಹಾಕ್ತಿರ್ತೇವಿ. ದಯವಿಟ್ಟು ನಮ್ಮ ಚಾನೆಲ್ಗೆ ಯಾರು ಹೊಸದಾಗಿ ನೋಡಾತಿರಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡ್ರಿ. Thank you. ಮರಿಬೇಡ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನೆಲ್ಗೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಈ ವಿಡಿಯೋಗೆ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.